ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸ್ತಾ ಇವತ್ತೊಂದು ಗುರುವಾಣಿ ಏನು ಹೇಳ್ತಾರೆ ನಮ್ಮ ಗುರುಗಳು ಅಂತ ಏನು ತಿಳಿಸ್ತಾರಂತ ನೋಡೋಣ. ಏನು ಹೇಳ್ತಾರೆ ನೋಡ್ರಿ. ಭ್ರಾಂತಿ ಇರುವ ಕಡೆ ಶಾಂತಿ ಇರುವುದಿಲ್ಲ, ನೆನಪಿಟ್ಟುಕೊಳ್ಳಿ ಅಂತ ಹೇಳ್ತಾರೆ. ಭ್ರಾಂತಿ ಇರುವ ಕಡೆ ಶಾಂತಿ ಇರುವುದಿಲ್ಲ. ಏನಿದ್ರ ತಾತ್ಪರ್ಯ ನೋಡೋಣ. ಭ್ರಾಂತಿ ಎಂದರೆ ಇರುವುದನ್ನು ಇದ್ದ ಹಾಗೆ ನೋಡದೆ, ನಡೆದಿದ್ದನ್ನು ನಡೆದ ಹಾಗೆ ನೋಡದೆ ಅದನ್ನು ಮತ್ತೊಂದು ರೀತಿಯಲ್ಲಿ ನೋಡುವುದು. ಏನೋ ನೋಡ್ರಿ ಎಷ್ಟದ ಭ್ರಾಂತಿ ಅಂದ್ರೆ ಏನಂದ್ರೆ, ನನಗೇನೋ ಒಂದು ಸಿಚುವೇಶನ್ ಬಂದದ, ಒಂದು ಘಟನೆ ಆಗ್ಯದಂದ್ರೆ ಅದು ಆಗಿದ್ದಷ್ಟೇ ನೋಡೋದಲ್ಲ, ನೋಡಲ್ಲ ನಾವು. ನಮ್ಮ ಮನಸ್ಸಿನ ಗುಣನೇ ಅದು ಅಷ್ಟೇ. ಹೆಂಗೆ ನೋಡ್ತೀವಂದ್ರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ಒಂದು ಜ್ವರ ಬಂದವ ಅಂತ ತಿಳ್ಕೊಳ್ರಿ. ಜ್ವರ ಬಂದವಲ್ಲ, ಈಗ ನನಗೆ ಅಂತಂದು ತಿಳ್ಕೊಳ್ಳೋಣ, ಯಾಕಂದ್ರೆ ನಿಮ್ಗೆ ಉದಾಹರಣೆ ಹೇಳೋಕೆ ಇಷ್ಟಪಡ್ತೀನಿ. ಜ್ವರ ಬಂದವ, ಎದಕ್ಕೆ ಜ್ವರ ಬಂದವ ಅಂತ ಗೊತ್ತಿಲ್ಲಲ್ಲ, ಒಟ್ಟು ಜ್ವರ ಬಂದವ. ಆದ್ರೆ ನಾ ಏನು ನೋಡ್ಲಕತ್ತೀನಿ, ನಾ ಹೆಂಗೆ ನೋಡ್ಲತ್ತೀನಿ, ಈಗ ಯಾವ ಥರ ಯಾವ ಭ್ರಾಂತಿಯಿಂದ ನೋಡ್ಲತ್ತೀನಿ? ಯಾಕಂದ್ರೆ ಈ ಹಿಂದೆ ತಿಂಗಳ ಹಿಂದೆ ನನಗೊಂದು ಜ್ವರ ಬಂದವತ್ತು. ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳೋಣ ಎಲ್ಲರೂ. ಯಾಕೆ ಜ್ವರ ಬಂದಿದ್ದು ಅಂದ್ರೆ ಅವತ್ತ ಏನೋ ನನ್ನ ಕಿಡ್ನಿಗೋ ನೆಗಡಿಗೋ ಕೆಮ್ಮಿಗೋ ಯಾವುದಕ್ಕೋ ಒಂದು ಮೈಕೈ ನೋವಿಗೋ ಜ್ವರ ಬಂದಿದ್ದು ಅಂತ ತಿಳ್ಕೊಳ್ಳೋಣ. ಹೋದ ತಿಂಗಳು ನನಗೆ ಎಲ್ಲೋ ಜರ್ನಿ ಮಾಡಿ ಬಂದು ಜ್ವರ ಬಂದಿತ್ತು. ಓಕೆ, ಈ ಜ್ವರ ಬಂದಿದ್ದು ಈಗ ನಾನು ಮನೆಯಲ್ಲೇ ಇದ್ದೀನಿ, ನಾನು ಮತ್ತೆ ಜ್ವರ ಬಂದವ ಅಂತ ತಿಳ್ಕೊಳ್ಳೋಣ. ಯಾಕೆ ಜ್ವರ ಬಂದು ಅಂದ್ರೆ ನಾನು ಏನು ನೋಡ್ಕೋಬೇಕು, ಯಾವ ಭ್ರಾಂತಿಲಿ ಹೋಗ್ತೀನಿ? ಯಾಕೋ ಜ್ವರ ಬಂದ ಬಿಡು ಅಂತ ತಿಳ್ಕೊಳ್ಳಲ್ಲ. ಓ ಹೋದ ಸರಿ ಜ್ವರ ಬಂದಾಗ ಅಡ್ಮಿಟ್ ಮಾಡಿದ್ರು ನನಗೆ, ಭ್ರಾಂತಿ. ಅದೇ ಥರ ಇದ್ದಂಗೆ ಇದ್ದಂಗೆ ನೋಡೋದು ಮನಸ್ಸಿನ ಸ್ಥಿತಿ ಅಲ್ಲ, ಏನೋ ಒಂದು ಬೇರೆ ಥರನೇ ಅದಕ್ಕೆ ಕನ್ವರ್ಟ್ ಇನ್ನೊಂಚೂರು ಉಪಕಾರ ಹಾಕಿ ನೋಡ್ತೀವಿ ನಾವು. ನಮಗೆ ಈ ಜ್ವರ ಬಂದವ ಅಂದ್ರೆ ಇದು ಯಾಕೆ ಬಂದು, ಯಾಕೆ ಬಂದು, ಏನಾಯಿತು, ಹಿಂಗೆ ಯಾಕೆ ಬಂದು, ಏನು ಅಡ್ಮಿಟ್ ಮಾಡ್ಕೋತಾರೆ ಮಾಡ್ತಾರೆ, ಇಲ್ಲೇ ಒಂದು ಜರ ಚುಚ್ಚಕತ್ತಿತ್ತು ಅದಕ್ಕೆ ಸ್ಕ್ಯಾನಿಂಗೇ ಮಾಡಿಬಿಡ್ತಾರೆ ಏನೋ, ಅದಕ್ಕೆ ಜ್ವರ ಬಂದು ಏನು, ಬೆನ್ನು ಭಾಳ ನೋವ್ಲಕತ್ತದ, ಬೆನ್ನಾಗ ಏನು ನೀರು ತುಂಬುದು ಏನು, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ದೊಡ್ಡದು ಮಾಡ್ತದೆ ಮನುಷ್ಯನ ಗುಣ ಅದು. ಹಿಂಗೆ ಭ್ರಮೆ ಭ್ರಾಂತಿ ನಡೆದಿದ್ದನ್ನು ನಡೆದಂಗೆ ನೋಡೋದಿಲ್ಲ, ಅದು ಮನಸ್ಸಿನ ಗುಣ. ಅದಕ್ಕೆ ಗುರುಗಳು ಏನಂತಾರ, ನಡೆದಿದ್ದನ್ನು ನೋಡೋದಿಲ್ಲ, ಮತ್ತೊಂದು ರೀತಿಯೇ ನೋಡ್ತೀವಿ ನಾವು. ಅದೇ ನಾ ಹೇಳಿದ್ನಲ್ಲ, ನೆಗಡಿ ಬಂದದಂದ್ರೆ ಮೂಗೇ ನಾವು ಮೌಸ್ ಬೀಳೋದದ ಏನೋ, ಆಪ್ರೇಷನ್ನೇ ಮಾಡಿಬಿಡ್ತಾರೇನೋ, ಈ ಥರ ನಾವು ಥಿಂಕ್ ಮಾಡ್ತಾ ಹೋಗ್ತೀವಲ್ಲ. ನಡೆದಿದ್ದನ್ನು ನಡಿಲಾರ್ದಂಗೆ ನೋಡೋದು ಬೇರೆಯೇ ನೋಡ್ತಾರೆ. ಅಂದರೆ ಬೇರೆಯದೇ ಮತ್ತೊಂದು ರೀತಿಯಲ್ಲಿ ನೋಡುವುದು, ಬೇರೆ ರೀತಿಯೇ ನೋಡ್ತೀವಲ್ಲ. ಅಂದರೆ ಬೇರೆಯದೇ ಆದ ರೀತಿಯಲ್ಲಿ ಅರ್ಥೈಸಿಕೊಂಡು ನೋವು ಪಡುತ್ತಾ, ಭಯ ಪಡುತ್ತಾ, ಹಾರಾಟ ಪಡುತ್ತಾ ಜೀವಿಸುವುದೇ ಭ್ರಾಂತಿ. <laughs> ನಾ ಹೇಳ್ದಲ್ಲ ಇವಾಗ, ನೆಗಡಿ ಬಂದದಂದ್ರೆ ಮೂಗ್ನಾಗ ಮೋಸೆ ಬೆಳೆದದೇನೋ ಅಂತೇಳಿ ತಿಳ್ಕೊಂಡ್ಬಿಡೋದು. ಏನೋ ಇಲ್ಲೆಲ್ಲ ಚುಚ್ಚಕತ್ತಿತ್ತು ಜ್ವರ ಬಂದವಂದ್ರೆ ಬೆನ್ನು ಬ್ಯಾನೆ ಆಗ್ಲಕತ್ತಂದ್ರೆ ಬೆನ್ನ ನೀರು ತುಂಬ್ಯಾವೇನೋ ಅಂತ ಅನ್ಕೊಂಡ್ಬಿಡೋದು. ಈ ಥರ ಬೇರೆ ಥಿಂಕ್ ಮಾಡಿ ಭಯ ಪಡ್ಕೊಂಡು ಅಂಜಿ ಇನ್ನೊಂದಿಷ್ಟು ಹಾರಾಟ ಪಡ್ಕೊತ ಅದನ್ನೇ ನೋವು ಪಡ್ಕೊಂಡು ಜೀವಿಸುವುದೇ ಭ್ರಾಂತಿ ಅಂತ ತಿಳಿಸ್ತಾರೆ ಗುರುಗಳು. ಎಷ್ಟು ಚಂದ ಐತಲ್ಲ ನಿಜ. ನಾವು ಮಾಡೋದೇ ಅದು, ನಾವು ಮಾಡೋದನ್ನೇ ಗುರುಗಳೆಲ್ಲ ತಿಳಿಸೋದನ್ನು. ಅದಕ್ಕೆ ಅಂತಾರೆ ಗುರು ಅಂಥೇಳಿ. ಏನಂತ ಅರ್ಥೈಸ್ಕೊಂಡು ನೋವು ಪಡುತ್ತಾ ಭಯ ಪಡುತ್ತಾ ಹಾರಾಟ ಮಾಡ್ತಾ ಇರ್ತೀವಿ. ಊಹೆಗಳಿಗೆ ಅಪೋಹಗಳಿಗೆ ಒಳಗಾಗಿ ಸಂಕಟದಿಂದ ದುಃಖದಿಂದ ಜೀವಿಸುವುದೇ ಭ್ರಾಂತಿ. ಅದಾಗಿದ್ದು ಸ್ವಲ್ಪ, ಆ ವಿಚಾರ ಮಾಡಿದ್ದು ಬಹಳ. ಅಂಥದ್ದು ಮಾಡಿ ಹಂಗಾಗ್ತದೇನೋ ಹಿಂಗಾಗ್ತದೇನೋ ಅಂತೇಳಿ ವಿಚಾರ ಮಾಡಿ ಏನು ಮಾಡ್ತೀವಿ, ಭ್ರಾಂತಿ ಒಳಗೆ ಇರ್ತೀವಿ ಅಂತ ತಿಳಿಸ್ತಾರೆ. ಆವಾಗ ನಾವು ಭ್ರಾಂತಿಯಲ್ಲಿ ಇರುತ್ತೇವೋ, ಯಾವಾಗ ನಾವು ಆ ಭ್ರಾಂತಿಯಲ್ಲಿ ಇರ್ತೇವೋ ಆಗ ಪ್ರತಿ ಕ್ಷಣವೂ ಅವಶ್ಯಕತೆಗೆ ಮೀರಿ ಭಯಪಡುತ್ತಾ ಚಿಂತಿಸುತ್ತಾ. ಮತ್ತು ನಾವು ಬೇರೆನೇ ಥಿಂಕ್ ಮಾಡಕತ್ರ ಈ ನೆಗಡಿ ಬಂದದತ್ತೆ ಇಲ್ಲೇ ಕುಂತ್ರೆ ನೆಗಡಿ ಬಂದದ ಯಾಕೋ ಬಂದದ ಸುಮ್ಮಿದ್ರಲ್ಲ, ನೆಗಡಿ ಬಂದದ ಮೂಗ್ನ್ಯಾಗ ಮೌಸ್ ಬೆಳಿತಾನಂದ್ರೆ ಆಪ್ರೇಷನ್ ಥಿಯೇಟರ್ಗೆ ಒಯ್ದಾರೇನೋ, ಆಪ್ರೇಷನ್ ಮಾಡಿದ್ರೇನೋ, ರೊಕ್ಕ ಖರ್ಚಾಗ್ತಾವೇನೋ, ಇಂಥವೆಲ್ಲ ಭ್ರಮೆಯಲ್ಲಿ ಮಾಡ್ತೀವಿಲ್ಲ, ಅದಕ್ಕೆ ಹಿಂಸೆ ಆಗ್ತದಂತೆ. ಪ್ರತಿ ಕ್ಷಣನೂ ಕೂಡ ಹಿಂಸೆ ಆಗ್ತಾ ಹೋಗ್ತದೆ. ಅದು ಭಯ ಪಡ್ತಾ ಹೋಗ್ತೀವಿ ನಮ್ಮ. ಮತ್ತು ಇಂಥವೆಲ್ಲ ಥಿಂಕ್ ಮಾಡಿದ್ರೆ ಭಯ ಇಲ್ಲಾರ್ದು ಇನ್ನೇನಾಗ್ತದೆ? ಹಾಂ, ಅದು ನಮ್ಮ ಹಂಗೆ ಮಾಡ್ತೀವಲ್ಲ, ಅದೇನಂತಾರ ಜೀವನ ವೇಗವಾಗಿ ಹೋಗುವುದು, ಜೀವನವೇನಾಗಿ ಭಯ ಪಡ್ತಾ ಚಿಂತಿಸ್ತಾ ಏನು ಮಾಡ್ತೀವಿ, ಜೀವನವೇನಾಗಿ ಹೋಗ್ತದೆ ಅಂತ ಮತ್ತೆ ಹಾರಾಟ ಪಡ್ತಾ ಇರ್ತೀವಿ, ಹಾರಾಟ ಹೋರಾಟ ಪಡ್ತಾ ಇರ್ತೀವಿ. ಚೆನ್ನಾಗಿ ಗಮನಿಸಿದರೆ ಭ್ರಾಂತಿಗಳೆಲ್ಲವೂ ಊಹಾಜನಿತವಾಗಿವೆ. ನೋಡಿ ಗಮನಿಸಿದ್ರೆ ಈ ಭ್ರಾಂತಿಗಳೆಲ್ಲ ಊಹೆಗೆ ಅನುಸಾರವಾಗಿ ನಡೀತಾವೆ. ನಾವು ಊಹೆ ಮಾಡ್ಕೊಂಡಿರ್ತೀವಲ್ಲ, ಹಂಗಾಗ್ತದೇನೋ ಹಿಂಗಾಗ್ತದೇನೋ, ಆಗಿದ್ದು ಬಿಡೋದು, ಆಗ್ಲಾರ್ದು ವಿಚಾರ ಮಾಡೋದು, ಹಂಗೆ ಮಾಡ್ತೀವಲ್ಲ, ಅದಕ್ಕೆ ಊಹೆಗಳಾಗಿರ್ತಾವ ಅಂತ ತಿಳಿಸ್ತಾರೆ ಗುರುಗಳು. ಅವಶ್ಯಕತೆಗೆ ಮೀರಿ ಅನವಶ್ಯಕವಾದುದನ್ನೆಲ್ಲ, ನಮ್ಮ ಸುತ್ತಮುತ್ತಲೂ ನಡೆದದ್ದನ್ನೆಲ್ಲ, ಎಲ್ಲೋ ನಡೆದಿರುವುದನ್ನೆಲ್ಲ ನಮ್ಮ ಮನಸ್ಸಿನೊಳಗೆ ತುಂಬುತ್ತಾ ಹೋದರೆ, ಅದು ಹೋದ ವರ್ಷ ಹಾಗಾಗಿತ್ತು, ಈ ವರ್ಷ ಈಗ ಬಂದಾಗ ಇದು ಈ ಜ್ವರ ಬಂದಾಗ ಈ ಥರ ಆದಾಗ ಆ ವರ್ಷ ಹಂಗಾಗಿತ್ತಲ್ಲ ಹಾಗೆ ಆಗ್ತದೇನಂತೇಳಿ ಅದನ್ನು ಟ್ಯಾಲಿ ಮಾಡ್ತಾ ಹೋಗ್ತೀವಲ್ಲ, ಮನಸ್ಸಿನೊಳಗೆ ತುಂಬ್ಕೋತ ಹೋಗಿ ಮನಸ್ಸು ಈ ವಿಚಾರಗಳನ್ನು ಆಧಾರವಾಗಿ ಮಾಡಿಕೊಂಡು ನಮಗೆ ಹಲವು ರೀತಿಯಾದ ಭಯಭ್ರಾಂತಿಗಳನ್ನು ಉಂಟು ಮಾಡುತ್ತದೆ. ಮತ್ತು ಇದಾಗಿದ್ದ ಚರಣೆ ಮತ್ತು ವಿಚಾರ ಮಾಡೋದು ಬಾರಣೆ ಅಂದ್ರೆ ಮತ್ತು ಭಯ ಆಗ್ಲಾರ್ದು ಇನ್ನೇನಾಗ್ತದೆ, ಆ ಮನಸ್ಸಿಗೆ ಭ್ರಾಂತಿ ಆಗಿಬಿಡ್ತದೆ. ಈ ರೀತಿಯಾಗಿ ಭಯ ಆಗಿ ಭ್ರಾಂತಿ ಆಗ್ತದಂತ ತಿಳಿಸ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಅನವಶ್ಯಕವಾದ ವಿಚಾರಗಳನ್ನು ಆಲಿಸುವುದು, ಓದುವುದು, ಅದರ ಬಗ್ಗೆ ಆಲೋಚಿಸುವುದು, ಮಾತನಾಡುವುದನ್ನು ಪಕ್ಕಕ್ಕಿಡೋಣ ಅಂತ ತಿಳಿಸ್ತಾರೆ ನೋಡಿ. ಈಗ ಅನವಶ್ಯವಾಗಿರೋದನ್ನು ವಿಚಾರನ ಆಗಿದ್ದಷ್ಟೇ ವಿಚಾರ ಮಾಡೋಣ, ಇನ್ನು ನನಗೇನು ಬೇಕಾಗಿದ್ದಲ್ಲ ಅದು ಬೇಕಾಗಿದ್ದನ್ನು ಅನ್ನೋನು. ಆರೋಗ್ಯವಾಗಿದ್ದೀನಿ ಅಂದ್ರೆ ನೆಗಡಿ ಬಂದದಂದ್ರೆ ನೆಗಡಿ ಇಲ್ಲ ಅಂತ ಹೇಳಮು, ನೆಗಡಿಯಿಂದನೇ ಹಿಂಗಾಗಿತ್ತು ಹಾಗಾಗಿತ್ತು ಅದು ಆಯಿತು ಇದು ಆಯಿತು ಅನ್ನೋದು ಬೇಡ. ನಮ್ಗೆ ಕಡಿಮೆ ಆಗಬೇಕಾಗ್ಯದಲ್ಲ, ಕಡಿಮೆ ಆಗ್ಯದಂತ ಅನ್ನೋನು. ಆದ್ರೆ ಅದಕ್ಕೆ ಇನ್ನೊಂದಿಷ್ಟು ವಿಚಾರ ಮಾಡಿ, ಅನವಶ್ಯಕ ವಿಚಾರ ಮಾಡಿ ಓದೋದು ಕೇಳೋದ್ರಿಂದ ಮತ್ತು ಆಲೋಚನೆ ಮಾಡೋದ್ರಿಂದ ಏನು ಅದೆಲ್ಲ ಪಕ್ಕಕ್ಕಿಡೋಣ ಅಂತ ಹೇಳ್ತಾರೆ. ಅದೆಲ್ಲ ವಿಚಾರ ಮಾಡಬೇಡ್ರಿ ಅಂತ ಹೇಳ್ತಾರೆ, ತಿಳಿಸ್ತಾರೆ.
ನಮ್ಮ ಮನಸ್ಸು ಸ್ವಚ್ಛವಾಗಿ ಇಟ್ಕೊಂಡು ಸ್ವಚ್ಛವಾಗಿ ಇರಿಸಿಕೊಳ್ಳೋಣ, ಮನಃಶಾಂತಿಯಿಂದ ಅದ್ಭುತವಾಗಿ ಜೀವಿಸೋಣ ಅಂತ ತಿಳಿಸ್ತಾರೆ ಗುರುಗಳು. ಈಗ ಅನವಶ್ಯ ವಿಚಾರಗಳು, ಆಲೋಚನೆಗಳು, ಬುಕ್ಕ ಓದಿ ಯಾರೋ ಒಂದು ಹೇಳಿದ್ರಂದ್ರೆ, ಈಗ ಒಂದು ನೆಗಡಿ ಬಂದದಂದ್ರೆ ಹಂಗೈತ್ರಿ ಹಿಂಗೈತ್ರಿ, ನೆಗಡಿ ಬಂದು ನೋಡಿರಿ, ಇಲ್ಲೇ ನೋವು ಆಗಕತ್ತದ ನೋಡಿರಿ ಅಂತ ಸುಮ್ಮ ಸಣ್ಣ ಉದಾಹರಣೆ ಹೇಳ್ತೀನಿ. ಇದು ಮೂಗಿನ ಬಗ್ಗೆ ಬಂದಾಗ ಉದಾಹರಣೆ ಹೇಳ್ತೀನಿ. ಆದ್ರೆ ಎಲ್ಲದಕ್ಕೂ ಥಿಂಕಿಂಗ್ ಹ್ಯಾಂಗೆ ಮಾಡ್ತೀವಿ ನಾವು, ದೊಡ್ಡ ದೊಡ್ಡದಾಗಿ ಬೇರೆ ಬೇರೆ ಮಾಡ್ತೀವಲ್ಲ, ಅದಕ್ಕೆ ಯಾರು ಕಿಲ್ಲೇ ಬ್ಯಾನ್ ಭಾಳ ಅಲ್ಲತ್ತರಿ, ಉಸಿರೇ ಬಂದಾದಂಗೆ ಅಂದ್ರೆ ಮಾಂಸ ಬೆಳೆದ ಅವಕ್ಕೆ ಒಂದಿಷ್ಟು ಮಾತಾಡೋದು ಹೇಳೋದು, ಅಯ್ಯೋ ಹಿಂಗಾಗಿತ್ತು ರೀ ಮೊನ್ನೆ, ಹಂಗಾಗಿ ಇಲ್ಲಿ ನೋವಾಗಿತ್ತಲ್ಲ ರೀ, ಅದಕ್ಕೆ ಅವರಿಗೆ ಉಸಿರು ಬಂದು ಆಗ್ಲಕತ್ತಿತ್ತು, ನೆಗಡಿ ಹಿಂಗೆ ಬಂದು ನಿಮ್ಮಂಗೆ ಆಗಿ ಆಪ್ರೇಷನ್ ಮಾಡಿಬಿಟ್ರು ಅಂತ ಹೇಳಿದ್ರು ಒಬ್ಬರು. ಹಿಂಗೆ ಒಬ್ರು ಕೇಳೋದು, ಹೇಳೋದು, ಮತ್ತು ಬುಕ್ಕ ಓದೋದು, ಮತ್ತು ನಾನೇ ಇಮ್ಯಾಜಿನೇಷನ್ ಮಾಡಿಕೊಂಡು ಥಿಂಕ್ ಮಾಡಿ ವಿಚಾರ ಮಾಡೋದು, ಈ ಥರ ಎಲ್ಲ ಮಾಡಕತ್ತೇವಂದ್ರೆ ಏನಾಗ್ತದ, ಭಯ ಬೀಳಕ್ಕೆ ಹೋಗ್ತೀವಿ. ಇಂಥವೆಲ್ಲ ಏನು ಮಾಡ್ತಾರೆ ಅನ್ನೋಂತಾರೆ ಗುರುಗಳು, ಇವೆಲ್ಲ ಪಕ್ಕಕ್ಕಿಡ್ರಿ, ಪಕ್ಕಕ್ಕಿಟ್ಟು ಸಕಾರಾತ್ಮಕ ಆಲೋಚನೆ ಮಾಡಿ ಮನಃಶಾಂತಿಯನ್ನು ಪಡ್ಕೊಳ್ರಿ ಅಂತ ತಿಳಿಸ್ತಾರೆ ಗುರುಗಳು. ಮಾತನಾಡುವುದನ್ನು ಪಕ್ಕಕ್ಕಿಡೋಣ, ನಮ್ಮ ಮನಸ್ಸು ಸ್ವಚ್ಛವಾಗಿ ಇರಿಸಿಕೊಳ್ಳೋಣ, ಮನಃಶಾಂತಿಯಿಂದ ಅದ್ಭುತವಾಗಿ ಜೀವಿಸೋಣ ಅಂತ ಹೇಳ್ತಾರೆ. ಮನಃಶಾಂತಿಯಿಂದ ಮನಃಶಾಂತಿ ಬರಬೇಕು.